ಸ್ನೇಹಿತರೆ, ಮಂಗಳೂರಿನಿಂದ ತಮ್ಮ, ತಮ್ಮನ ಹೆಂಡತಿ, ಮಗಳು ಇವರೆಲ್ಲರ ಜೊತೆಗೆ ತವರೂರು ಹೊನ್ನಾವರದತ್ತ ಕಾರ್ನಲ್ಲಿ ಪಯಣಿಸುವಾಗ ಈ ರೀತಿಯಾಗಿ ಕುಂಭದ್ರೋಣ ಮಳೆಯಂತೆ ಭಾವಿಸುವ ಈ ಮಳೆರಾಯನ ಆಗಮನವು ಸ್ವಲ್ಪ ಆತಂಕವನ್ನು ಹುಟ್ಟಿಸಿತು. ಹವಾಮಾನ ವೈಪರೀತ್ಯದಿಂದಾಗಿ ಈ ರೀತಿಯ ಅಕಾಲಿಕ ಮಳೆಯು ಉಂಟಾಗಿದೆ ಅಂತ ಹವಾಮಾನ ವರದಿ ಇದೆ. ದಾರಿ ಮಧ್ಯೆ ಅಲ್ಲಲ್ಲಿ ಬಿಸಿಲಿನ ವಾತಾವರಣವನ್ನು ನಾವು ಕಂಡೆವು. ಮರವಂತೆ ಬೀಚು ಸಮೀಪಿಸಿದಂತೆ ಸುಂದರ ದೃಶ್ಯವನ್ನು ನೋಡಬೇಕೆಂದರೆ ಕಾರ್ನ ಗ್ಲಾಸನ್ನು ತೆಗೆದಂತಹ ಮಳೆ ಇದ್ದುದರಿಂದ ಅಲ್ಲಿನ ದೃಶ್ಯವು ಈ ರೀತಿಯಾಗಿ ಇತ್ತು. ಹೇಳಿ, ಇದು ಯಾವ ಆ್ಯಪಲ್ಲು? ಹಾಂ, ಅದು ಅದಕ್ಕೂ ಮೇಲೆ, ಅದಕ್ಕೂ ಮೇಲೆ. ಎರಡು ಸೇಮಾ? ಆ್ಯಪಲಲ್ಲಿ ಎಷ್ಟು ಇದೆ?
ಹಾ, ಹೌದು, ಇಲ್ಲಿ ಹಣ್ಣು ಸಾಕತ್ತೆ.
ಮಾವಿನ ಹಣ್ಣು ಹೇಗೆ?
ಮಲ್ಲಿಕ 160.
160. ರಾಂಬುಟನ್ 220 ಅಲ್ವಾ? ಅರ್ಧ ಕೆಜಿ 220. ನೇಂದ್ರ.
ಹಾಂ.
ಮಾಡ್ಲಾ?
ನೋಡಿ, ನನ್ನ ಅಕ್ಕನ ಮನೆಯಲ್ಲಿ ಈ ಮ್ಯಾಂಗೋ ಪಿಕ್ಕನ್ನು ಫ್ರೀಯಾಗಿ ನಾನೇ ತೆಗಿತಾ ಇದ್ದದ್ದು. ಇದರ ಹಣ್ಣು ತುಂಬ ಸಿಹಿಯಾಗಿದ್ದು, ಖುಷಿ ಖುಷಿ ನಮ್ಮ ಕೈಯಾರೆ ಕೊಯ್ಯುವಂಥ ಖುಷಿ ಇದು. ಒಂದು ಫೋಟೋ. ಈ ಮರದ ಹಣ್ಣು ಈ ರೀತಿಯಾಗಿ ಆಗ್ತಿತ್ತು. ಆದರೆ ಅದಕ್ಕೂ ಮೊದಲೇ ಇಲ್ಲಿ ಅಳಿಲು ಯಾವುದೋ ಹಕ್ಕಿ ತಿಂದು ಕೆಳಗಡೆ ಬೀಸಾಕಿದೆ. ಅಂದರೆ ಹಣ್ಣು ರುಚಿಯಾದ ಹಣ್ಣು, ಹಕ್ಕಿಗೂ ಪ್ರೀತಿಯಾದಂಥ ಹಣ್ಣಾಗಿದೆ. ಹಾಂ, ಎಳೆದ್ರೆ ಬರ್ತಿಲ್ಲ, ಆದರೆ ಹಳದಿಯೇ ಇದು. ಒಂದು ಫೋಟೋ ತೆಗಿ ನೋಡಿ. ಇದು ಗುಳುಬದನೆ, ಪೊತ್ತಬದನೆ, ದಕ್ಷಿಣ ಕನ್ನಡದಲ್ಲಿ ಕುದನೆ ಹೀಗೆಲ್ಲ ಕರೆಯುವಂಥ ಈ ಬದನೆಕಾಯಿಯ ಜಾತಿಗೆ ಸೇರಿದಂಥ ಇದೊಂದು ತರಕಾರಿ ಅನ್ಬೋದು. ಇದು ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರ ಗೊಜ್ಜು, ಹಸಿ, ಹುಳಿ, ಪಲ್ಯ ಹೀಗೆ, ಮತ್ತು ಇದನ್ನು ಸಂಡಿಗೆ ಥರನೂ ಮಾಡಿಟ್ಕೋಬೋದು. ನೋಡಿ, ಇದು ಯಥೇಷ್ಟವಾಗಿ ಈ ಗಿಡದಲ್ಲೆಲ್ಲ ಆಗಿದೆ. ತನ್ನಷ್ಟಕ್ಕೆ ಹುಟ್ಟಿ ಬೆಳೆಯುವಂಥ ಇದೊಂದು ಪತ್ಬದನೆ ಗಿಡ ಅನ್ಬೋದು. ಹಾಗೆ ನೋಡಿ, ಹಳ್ಳಿಯಲ್ಲಿ ನಾವು ಎಷ್ಟು ರೀತಿ ಮರ ಗಿಡ ಎಲ್ಲ ಇದರ ಜೊತೆಗೆ ಹಣ್ಣು ಹಂಪಲು ಗಿಡವನ್ನು ನೋಡ್ಬೋದು. ಹೀಗೆ ವಿಡಿಯೋ ಹಾಕ್ತಾರೆ. ಮಳೆಗಾಲ ಬೇರೆ ಬರ್ತಾ ಇದೆ, ಹಾಗಾಗಿ ಕೊಡೆಯನ್ನು ಹಿಕ್ಕೊಂಡಿದ್ದೀವಿ. ನೋಡಿ, ಇದು ಕಂಚಿಕಾಯಿ, ಇದು ಕಂಚಿಕಾಯಿ ಬಂದೆ ಬಂದೆ ಕಂಚಿಕಾಯಿ. ನೋಡಿ, ಇಲ್ಲೆಲ್ಲ ಹೂವಿನ ಗಿಡ, ರಾಜನಲ್ಲಿ, ಹಳ್ಳಿಯಲ್ಲಿ, ಹಳ್ಳಿ ತೋಟದಲ್ಲಿ ಅಂದರೆ ಎಲ್ಲ ರೀತಿ ಗಿಡ ಗಂಟಿಗಳನ್ನು ನೋಡಬಹುದು. ಹಾಗೆ ಈಚೆ ಇಲ್ಲಿ ಗದ್ದೆ ನೆಡೋಕೆ ತಯಾರಿ ಆಗ್ತಾ ಇದೆ. ಕೆಲವರು ಅಡಿಕೆ ಸಸಿಯನ್ನು ಹಾಕಿದ್ದಾರೆ. ಇನ್ನಲ್ಲ, ಹಳ್ಳಿ ವಾತಾವರಣದಲ್ಲಿ ಇದ್ದರೆ ತಂಪಾಗಿರೋದ್ರ ಜೊತೆಗೆ ಬೇರೆ ಬೇರೆ ರೀತಿಯ ಗಿಡ ಸಸ್ಯಗಳನ್ನೆಲ್ಲ ನೆಟ್ಟು ನಾವು ನಾವೇ ಕೈಯಾರೆ ತಿನ್ಬೋದು. ನಾನು ಅನ್ವಿ ನೀರಲ್ಲಿ ಆಟ ಆಡ್ತಾ ಹೋಗ್ತಾ ಇದ್ದಾಳೆ ಛತ್ರಿ ಹಿಡ್ಕೊಂಡು. ಮಳೆಗಾಲ ಆದ್ದರಿಂದ ಇನ್ನೂ ಮುಂಗಾರು ಮಳೆ ಬಂದಿಲ್ಲ, ಆದರೂ ಮಳೆ ಶುರುವಾದ್ರಿಂದ ಛತ್ರಿ ಬೇಕೇ ಬೇಕಾಗಿದೆ. ಇದು ಈಗ ಅಕ್ಕನ ಮನೆಯಲ್ಲಿರುವಂಥ, ಅದೇ ಹೇಳಿದ್ನಲ್ಲ, ಮಾವಿನ ಮರ ಎಲ್ಲ ಇದೆ, ಹಲಸಿನ ಮರನೂ ಇದೆ, ಆಮೇಲೆ ತೋರಿಸ್ತೀನಿ. ವೀಳ್ಯದೆಲೆ ನೋಡಿ, ದಾಸವಾಳದಲ್ಲೇ ಎಷ್ಟು ವಿಧವಾದದ್ದಿದೆ. ಇದು ಅಪರೂಪದೊಂದು ಗಂಟೆ ದಾಸವಾಳ ಅಂತಾರೆ, ಬಾಲ್ ದಾಸವಾಳ ಅಂತಾರೆ. ಇದಕ್ಕೆ ಈ ರೀತಿಯಾಗಿ ಇರುತ್ತೆ, ನೋಡೋಕ್ಕೆ ತುಂಬ ಸುಂದರವಾಗಿರುತ್ತೆ. ನೋಡಿ, ತುದಿಯಲ್ಲಿ ಈ ರೀತಿಯಾಗಿ ಕೇಸರ ಇರೋದ್ರಿಂದ ಬಾಲ ದಾಸವಾಳ ಅನ್ನೋದು.
ಈ ಮಳೆಗಾಲದಲ್ಲಿ ಎಲ್ಲ ನೀರನ್ನು ಹೀರ್ಕೊಂಡಿರುವಂಥ ಅಡಿಕೆ ಮರ ಅದು ಇದು ಎಲ್ಲ ನೋಡ್ಬೋದು. ತುಂಬ ಎತ್ತರದಲ್ಲಿದೆ, ಅದನ್ನು ಯಾರಾದರೂ ಮರ ಹತ್ತಿ ಕೊಯ್ಬೇಕಾಗತ್ತೆ. ಎಲ್ಲ ಬೊಕ್ಕೆ ಹಣ್ಣು ಅಂತೀವಲ್ಲ ಅದು. ಇದೇ ಕಾಯನ್ನೇ ನಾನು ಬೆಂಗಳೂರಿಗೆ ತಗೊಂಡೋಗಿ ಚಿಪ್ಸ್ ಮಾಡಿದ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೆ. ಸೊಪ್ಪು ಹಾಸ್ತಾ ಇದ್ದದ್ದು ದೇವಿನೇ. ಹಾಗೆ ಕಡೆ ಗೊಬ್ಬರ ಆಗ್ತದೆ ಇದು. ನೋಡಿ, ಇದು ಆಗ ತೋರಿಸಿದ ಮಾವಿನಕಾಯಿ, ಮಾವಿನ ಹಣ್ಣು. ಇದ್ದೋಳಾದ್ರೆ ನಿಂಗೆ ರಾಶಿ ಇದ್ದನು.
ಯಾವ್ದಾರು ಒಂದು
ಕರ್ಕ ತಿಂತೀಯ ಸುಟ್ಕೊಂಡ?
ಉಟ್ಕೊಂಡಿದ್ದೀನಿ.
ಕರ್ದೆ ಡಬ್ಬಿಲ ಹಾಕಳ.
ಹಲಸಿನ ಹಣ್ಣು ಮಾವಿನಕಾಯಿ ಹೊತ್ಕೊಂಡೋಗ ಅಯ್ಯೋ ಭಗವಂತಾಳು ಹೇಳ್ತಾ ಅಂತ ಏರ್ಕಲು.
ಬಾಯ್ಡು ಕರ್ದ್ಲಣ್ಣುಡು ಅಯ್ಯೋ.
ನಮ್ಮೂರ ಶರಾವತಿ ಬ್ರಿಡ್ಜ್.
ನೋಡಿ.
ದೂರದಲ್ಲಿ ರೈಲ್ವೆ ಬ್ರಿಡ್ಜ್ ಕಾಣ್ತಾ ಇದೆ.
SOS ಹೇಳು ಹೋಯ್ತು. ಎಲ್ಲರೂ ಪೊಲೀಸರು ಬರ್ತಾವ, ಹೆಂಗ್ ಗೊತ್ತು ಅದಕ್ಕೆ? SOS ಹೇಳು ಹೋಯ್ತು, ಸೇವ್ ಅವರ್ ಸೌಸ್.
ಮಂಜು ಕವಿದ ವಾತಾವರಣ, ಮಳೆ ಬರುವ ಲಕ್ಷಣದಲ್ಲಿದೆ. ಶರಾವತಿ ನೀರು ಸ್ವಲ್ಪ ಬಣ್ಣ ಕೆಂಪಗಾಗ್ತಾ ಇದೆ, ಯಾಕೆಂದರೆ ಈ ಒಂದು 4-5 ದಿವಸದಿಂದ ಮಳೆ ಬರ್ತಾ ಇತ್ತು. ನೋಡಿ, ದೋಣಿ ವಿಹಾರ ಮಾಡ್ತಾ ಇದ್ದಾರೆ.
ಈಚೆ ನಾವು ತೆಂಗು ಕಂಗುಗಳನ್ನು ನೋಡ್ಬೋದು. ನೋಡಿ, ಎಷ್ಟೊಂದು ದೋಣಿ ನಿಂತ್ಕೊಂಡಿದೆ. ಇದು ಶರಾವತಿ ಬೀಚಿನ ಕೊನೆಯ. ನೋಡಿ, ಗಾಳಿ ಮಳೆ ಬರ್ತಾ ಇದೆ. ಮಳೆ ನೀರು ಈ ರೀತಿಯಾಗಿ ಬರ್ತಾ ನೀರು, ಒಂದು ಸ್ವಲ್ಪ ಹೊತ್ತಿನ ಮಳೆಗೆ ಈ ರೀತಿ ನೀರು ಬಂದು. ಮಂಗಳೂರಿನಿಂದ ಹೊನ್ನಾವರಕ್ಕೆ ಬಂದರೂ ತವರೂರಿನಲ್ಲಿಯೂ ಈ ರೀತಿಯಾಗಿ ಜೋರಾದ ಮಳೆಯು ಬಂದು ಕರಾವಳಿಯಲ್ಲಿ ಬರುವಂತಹ ಆಷಾಢ ಮಳೆಯನ್ನು ನೆನಪಿಸುತ್ತಿತ್ತು. ಅಮ್ಮನಿಲ್ಲದೆ 4 ವರ್ಷ ಕಳೆದರೂ ನಾವೆಲ್ಲ ಅಮ್ಮನ ತಿಥಿಗಾಗಿ ಸೇರಿ ಅಪ್ಪ ಅಮ್ಮನ ನೆನಪನ್ನು ಮಾಡಿಕೊಳ್ಳುತ್ತಾ, ಅಕ್ಕನ ಮನೆಯಲ್ಲಿ ಕೊಟ್ಟ ಮಾವಿನ ಹಣ್ಣಿನ ಹಪ್ಪಳ, ಹಲಸಿನ ಹಣ್ಣು, ಮಾವಿನ ಹಣ್ಣು ಇತ್ಯಾದಿಗಳನ್ನು ನೆನಪಿಸಿಕೊಳ್ಳುತ್ತಾ, ಮುರುಡೇಶ್ವರ ಸಮೀಪದ ಶಿರಾಣಿಯಲ್ಲಿರುವ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಇತ್ತ ಪುಣ್ಯಕ್ಷಣವನ್ನು ಸ್ಮರಿಸಿಕೊಳ್ಳುತ್ತಾ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.